ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪ್ರಭು ಕ್ರಿಸ್ತರಲ್ಲಿ ನನ್ನ ಒಲವಿನ ಸಹೋದರ ಸಹೋದರಿಯರೇ, ಇಂದು ನಾವು ಯೇಸು ಜೀವದಾಯಕ ರೊಟ್ಟಿ, ಅವರು ನಮ್ಮ ಜೀವನಕ್ಕೆ ಬರುವಾಗ ನಮ್ಮಲ್ಲಿ ಆಗುವ ಬದಲಾವಣೆಗಳನ್ನು ನಾವು ಅವಲೋಕಿಸೋಣ. ದೇವರ ವಾಕ್ಯಗಳನ್ನು ಈಗ ಆಲಿಸೋಣ. ಜನರು ಯೇಸು ಸ್ವಾಮಿಯನ್ನು ಸರೋವರದ ಆಚೆ ದಡದಲ್ಲಿ ಕಂಡೊಡನೆ, ಗುರುದೇವ, ತಾವಿಲ್ಲಿಗೆ ಬಂದದ್ದು ಯಾವಾಗ ಎಂದು ಕೇಳಿದರು. ಯೇಸು ಅವರಿಗೆ, ನಾನು ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ನೀವು ನನ್ನನ್ನು ಹುಡುಕಿಕೊಂಡು ಬಂದದ್ದು ಸೂಚಕ ಕಾರ್ಯಗಳನ್ನು ನೋಡಿ ಗ್ರಹಿಸಿಕೊಂಡಿದ್ದರಿಂದ ಅಲ್ಲ, ಹೊಟ್ಟೆ ತುಂಬುವಷ್ಟು ರೊಟ್ಟಿ ಸಿಕ್ಕಿದ್ದರಿಂದ. ಅಳಿದು ಹೋಗುವ ಆಹಾರಕ್ಕಾಗಿ ದುಡಿಯಬೇಡಿ, ಉಳಿಯುವ ಮತ್ತು ನಿತ್ಯ ಜೀವನವನ್ನು ಈಯುವ ಆಹಾರಕ್ಕಾಗಿ ದುಡಿಯಿರಿ. ಇಂಥ ಆಹಾರವನ್ನು ನಿಮಗೆ ನೀಡುವವನು ನರಪುತ್ರನೇ. ಏಕೆಂದರೆ ಪಿತನಾದ ದೇವರು ತಮ್ಮ ಅಧಿಕಾರ ಮುದ್ರೆಯನ್ನು ಆತನ ಮೇಲೆ ಒತ್ತಿದ್ದಾರೆ ಎಂದು ಉತ್ತರ ಕೊಟ್ಟರು. ಆಗ ಜನರು, ದೇವರು ಮೆಚ್ಚುವ ಕಾರ್ಯಗಳನ್ನು ನಾವು ಮಾಡಬೇಕಾದರೆ ಏನು ಮಾಡಬೇಕು ಎಂದು ಕೇಳಿದರು. ಅದಕ್ಕೆ ಯೇಸು, ದೇವರು ಕಳುಹಿಸಿದ ಆತನನ್ನು ನೀವು ವಿಶ್ವಾಸಿಸಬೇಕು, ಇದೇ ಅವರು ಮೆಚ್ಚುವ ಕಾರ್ಯ ಎಂದರು. ಅದಕ್ಕೆ ಆ ಜನರು, ನಾವು ನೋಡಿ ನಿಮ್ಮಲ್ಲಿ ವಿಶ್ವಾಸ ಇಡುವಂತೆ ನೀವು ಏನು ಮಾಡುವಿರಿ? ಯಾವ ಸೂಚಕ ಕಾರ್ಯಗಳನ್ನು ತೋರಿಸುವಿರಿ? ನಮ್ಮ ಪೂರ್ವಜರಿಗೆ ಮರುಭೂಮಿಯಲ್ಲಿ ತಿನ್ನಲು ಮನ್ನ ಸಿಕ್ಕಿತು, ತಿನ್ನಲು ಅವರಿಗೆ ಸ್ವರ್ಗದಿಂದ ರೊಟ್ಟಿ ದೊರಕಿತು ಎಂದು ಪವಿತ್ರ ಗ್ರಂಥವೇ ಹೇಳುತ್ತಿದೆ ಅಲ್ಲವೇ ಎಂದರು. ಯೇಸು ಅವರಿಗೆ, ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಸ್ವರ್ಗದಿಂದ ನಿಮಗೆ ರೊಟ್ಟಿಯನ್ನು ಕೊಟ್ಟವನು ಮೋಶೆ ಅಲ್ಲ, ನಿಮಗೆ ಸ್ವರ್ಗದಿಂದ ನಿಜವಾದ ರೊಟ್ಟಿಯನ್ನು ಕೊಡುವವನು ನನ್ನ ಪಿತನೇ.
ಏಕೆಂದರೆ ಸ್ವರ್ಗದಿಂದ ಇಳಿದು ಬಂದು ಲೋಕಕ್ಕೆ ಸಜ್ಜೀವವನ್ನೀಯುವ ಆತನೇ ದೇವರು ಕೊಡುವ ರೊಟ್ಟಿ ಎಂದು ಹೇಳಿದರು. ಅದಕ್ಕೆ ಆ ಜನರು, ಅಂಥ ರೊಟ್ಟಿಯನ್ನೇ ನಮಗೆ ಯಾವಾಗಲೂ ಕೊಡಿ ಎಂದು ಕೇಳಿದರು. ಆಗ ಯೇಸು, ನಾನೇ ಜೀವದಾಯಕ ರೊಟ್ಟಿ, ನನ್ನ ಬಳಿ ಬರುವವನಿಗೆ ಹಸಿವೇ ಇರದು, ನನ್ನಲ್ಲಿ ವಿಶ್ವಾಸವಿಡುವವನಿಗೆ ಎಂದಿಗೂ ದಾಹವಾಗದು. ಆದರೆ ನಾನು ನಿಮಗೆ ಹೇಳಿದಂತೆ ನೀವು ನನ್ನನ್ನು ನೋಡಿಯೂ ವಿಶ್ವಾಸಿಸದೇ ಇದ್ದೀರಿ. ಪಿತನು ನನಗೆಂದು ಕೊಟ್ಟಿರುವ ಪ್ರತಿಯೊಬ್ಬನು ನನ್ನಲ್ಲಿ ಬರುತ್ತಾನೆ. ನನ್ನಲ್ಲಿಗೆ ಬರುವಾತನನ್ನು ನಾನೆಂದಿಗೂ ತಳ್ಳಿ ಬಿಡುವುದಿಲ್ಲ. ನಾನು ಸ್ವರ್ಗದಿಂದ ಇಳಿದು ಬಂದದ್ದು ನನ್ನ ಇಚ್ಛೆಯಂತೆ ನಡೆಯುವುದಕ್ಕಲ್ಲ, ನನ್ನನ್ನು ಕಳುಹಿಸಿದಾತನ ಚಿತ್ತದಂತೆ ನಡೆಯುವುದಕ್ಕೆ. ಅವರ ಚಿತ್ತವೇನೆಂದರೆ ಅವರು ನನಗೆ ಕೊಟ್ಟವರಲ್ಲಿ ಒಬ್ಬನನ್ನು ಕಳೆದುಕೊಳ್ಳದೆ ಅಂತಿಮ ದಿನದಂದು ಅವರೆಲ್ಲರನ್ನೂ ನಾನು ಜೀವಕ್ಕೆ ಎಬ್ಬಿಸಬೇಕು. ಪುತ್ರನನ್ನು ಕಂಡು ಆತನಲ್ಲಿ ವಿಶ್ವಾಸ ಇಡುವ ಪ್ರತಿಯೊಬ್ಬನು ನಿತ್ಯ ಜೀವವನ್ನು ಪಡೆಯಬೇಕೆಂದೇ ನನ್ನ ಪಿತನ ಸಂಕಲ್ಪ. ಅಂಥವನನ್ನು ಅಂತಿಮ ದಿನದಂದು ನಾನು ಜೀವಕ್ಕೆ ಎಬ್ಬಿಸುತ್ತೇನೆ ಎಂದು ನುಡಿದರು. ಸ್ವರ್ಗದಿಂದ ಇಳಿದು ಬಂದ ರೊಟ್ಟಿ ನಾನೇ ಎಂದು ಯೇಸು ಹೇಳಿದ್ದಕ್ಕೆ ಯಹೂದ್ಯರು ಗೊಣಗತೊಡಗಿದರು. ದೇವರ ವಾಕ್ಯವಿದು. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಇಂದಿನ ವಾಚನದಲ್ಲಿ ನಾವು ಕೇಳಿದೆವು, ಯೇಸು ಜೀವದಾಯಕ ರೊಟ್ಟಿ. ಪ್ರಿಯರೇ, ಈ ಯೇಸುವ ಜೀವದಾಯಕ ರೊಟ್ಟಿಯನ್ನು ನಾವು ಸ್ವೀಕರಿಸುವುದರಿಂದ ನಮ್ಮ ಜೀವನದಲ್ಲಿ ಏನೆಲ್ಲ ಆಗುತ್ತದೆ ಎಂಬುದನ್ನು ನಾವೀಗ ಅವಲೋಕಿಸೋಣ. ಮೊದಲನೇದಾಗಿ, ಯೇಸು ಕ್ರಿಸ್ತನೊಂದಿಗೆ ಏಕತೆಯನ್ನು ಹೊಂದುತ್ತೇವೆ. ನಾವು ಯೇಸುವನ್ನು ಸ್ವೀಕರಿಸುವುದರಿಂದ ಯೇಸು ಕ್ರಿಸ್ತನೊಂದಿಗೆ ಏಕತೆಯನ್ನು ಹೊಂದುತ್ತೇವೆ. ಯೋಹಾನನು ಬರೆದ ಶುಭ ಸಂದೇಶದಲ್ಲಿ ಅಧ್ಯಾಯ ಆರು ವಾಕ್ಯ ಐವತ್ತಾರು, ನನ್ನ ಮಾಂಸವನ್ನು ತಿನ್ನುವವನು ನನ್ನ ರಕ್ತವನ್ನು ಕುಡಿಯುವವನು ನನ್ನೊಳಗಿದ್ದಾನೆ, ನಾನು ಅವನೊಳಗಿದ್ದೇನೆ ಎಂದು ಯೇಸು ಸ್ವಾಮಿ ಹೇಳುತ್ತಾರೆ. ಹೌದು ಪ್ರಿಯರೇ, ನಾವು ಯೇಸು ರೊಟ್ಟಿಯನ್ನು, ಆ ಯೇಸುವಿನ ಶರೀರವನ್ನು ನಾವು ಸ್ವೀಕರಿಸುವಾಗ ನಾವು ಯೇಸುವಲ್ಲಿ ಒಂದಾಗುತ್ತೇವೆ, ಆತನು ನಮ್ಮೊಳಗೆ ವಾಸಿಸುತ್ತಾನೆ. ಹೌದು ಪ್ರಿಯರೇ, ಆ ಏಕತೆಯನ್ನು, ಆ ಒಂದು ಅನಂತ ಪ್ರೀತಿಯನ್ನು ನಾವು ಬಿಂಬಿಸಲು ಆಗದು. ಯಾಕೆಂದರೆ ಅಂಥ ಒಡನಾಡಿಯಲ್ಲಿ ನಾವು ಯೇಸುವಿನೊಂದಿಗೆ ಒಂದಾಗುತ್ತೇವೆ. ಅಂಥ ಅಂತರಾತ್ಮದಲ್ಲಿ ನಮ್ಮೊಂದಿಗೆ ಯೇಸು ಸ್ವಾಮಿ ಒಂದಾಗುತ್ತಾರೆ. ಆದುದರಿಂದ ನಾವು ಯಾವಾಗ ಯೇಸು ಸ್ವಾಮಿಯನ್ನು ಸ್ವೀಕರಿಸುತ್ತೇವೆಯೋ ಆ ಯೇಸು ಸ್ವಾಮಿಯಲ್ಲಿ ನಾವು ಏಕತೆಯನ್ನು ಹೊಂದುತ್ತೇವೆ.
ನಾವು ಯೇಸು ಸ್ವಾಮಿಯಲ್ಲಿ ನಿತ್ಯ ಜೀವವನ್ನು ಹೊಂದುತ್ತೇವೆ. ಯೋಹಾನನು ಬರೆದ ಶುಭ ಸಂದೇಶ ಅಧ್ಯಾಯ ಆರು ವಾಕ್ಯ ಐವತ್ನಾಲ್ಕರಲ್ಲಿ, ನನ್ನ ಮಾಂಸವನ್ನು ತಿನ್ನುವವನು ನನ್ನ ರಕ್ತವನ್ನು ಕುಡಿಯುವವನು ನಿತ್ಯ ಜೀವನವನ್ನು ಹೊಂದುತ್ತಾನೆ ಎಂದು ಹೇಳುತ್ತಾರೆ. ಹೌದು ಪ್ರಿಯರೇ, ನಾವು ಯೇಸುವಿನ ಶರೀರ ಮತ್ತು ರಕ್ತವನ್ನು ಸ್ವೀಕರಿಸುವಾಗ ನಮ್ಮಲ್ಲಿ ನಿತ್ಯ ಜೀವ ಬರುತ್ತದೆ. ನಾವು ಯೇಸುವಿನಲ್ಲಿ ನಿತ್ಯ ಜೀವವನ್ನು ಹೊಂದುತ್ತೇವೆ. ನಮ್ಮ ಆತ್ಮಕ್ಕೆ ನಿತ್ಯ ಜೀವದ ಭರವಸೆಯನ್ನು ನೀಡುತ್ತದೆ. ನಾವು ಯೇಸುವನ್ನು ಸ್ವೀಕರಿಸುವಾಗ ನಮ್ಮ ಪಾಪಗಳ ಶುದ್ಧೀಕರಣವಾಗುತ್ತದೆ. ಇದು ಪಾಪ ಕ್ಷಮೆಗಾಗಿ ಅನೇಕರಾಗಿ ಸುರಿಯಲ್ಪಡುವ ನನ್ನ ಒಡಂಬಡಿಕೆಯ ರಕ್ತ. ಮತ್ತಾಯನು ಬರೆದ ಶುಭ ಸಂದೇಶದಲ್ಲಿ ಅಧ್ಯಾಯ ಇಪ್ಪತ್ತಾರು ವಾಕ್ಯ ಇಪ್ಪತ್ತೆಂಟರಲ್ಲಿ ಹೇಳಿದೆ, ಇದು ಪಾಪ ಕ್ಷಮೆಯಾಗಿ ಅನೇಕರಿಗಾಗಿ ಸುರಿಯಲ್ಪಡುವ ನನ್ನ ಒಡಂಬಡಿಕೆಯ ರಕ್ತ. ಇದು ಪಾಪ ಮೋಕ್ಷಕ್ಕಾಗಿ ನಮಗೆ ಕೊಟ್ಟ ಒಂದು ವರಪ್ರಸಾದವಾಗಿದೆ. ಹೌದು ಪ್ರಿಯರೇ, ಇದರಿಂದ ನಮ್ಮಲ್ಲಿ ಪಾಪಗಳ ಶುದ್ಧೀಕರಣವಾಗುತ್ತದೆ. ನಾವು ಯೇಸುವನ್ನು ಸ್ವೀಕರಿಸುವುದರಿಂದ ಆಧ್ಯಾತ್ಮಿಕ ಶಕ್ತಿಯ ಹೆಚ್ಚಳ ಆಗುತ್ತದೆ. ನನ್ನನ್ನು ತಿನ್ನುವವನು ನನ್ನಿಂದ ಬಾಳುವವನು. ಯೋಹಾನನು ಶುಭ ಶುಭ ಸಂದೇಶ ಅಧ್ಯಾಯ ಆರು ವಾಕ್ಯ ಐವತ್ತೇಳರಲ್ಲಿ ಹೇಳುತ್ತಿದೆ, ಆಧ್ಯಾತ್ಮಿಕ ಶಕ್ತಿಯ ಹೆಚ್ಚಳ ನಮ್ಮ ಜೀವನದಲ್ಲಿ ಆಗುತ್ತದೆ. ನಮಗೆ ದೇವದೂತ ಶಕ್ತಿಯನ್ನು ನೀಡುತ್ತದೆ, ನಮ್ಮ ಆತ್ಮದ ಆಹಾರವಾಗುತ್ತದೆ. ನಾವು ಯೇಸುವನ್ನು ಸ್ವೀಕರಿಸುವುದರಿಂದ ಆತ್ಮದಲ್ಲಿ ಶಾಂತಿಯನ್ನು ಕಂಡುಕೊಳ್ಳುತ್ತೇವೆ. ನಾನು ನಿಮಗೆ ಶಾಂತಿಯನ್ನು ಬಿಡುತ್ತೇನೆ, ನನ್ನ ಶಾಂತಿಯನ್ನು ನಿಮಗೆ ಕೊಡುತ್ತೇನೆ. ಯೋಹಾನನು ಬರೆದ ಶುಭ ಸಂದೇಶ ಅಧ್ಯಾಯ ಹದಿನಾಲ್ಕು ವಾಕ್ಯ ಇಪ್ಪತ್ನಾ ಏಳರಲ್ಲಿ ಹೇಳಿದೆ. ಹೌದು ಪ್ರಿಯರೇ, ನಾವು ಯೇಸುವನ್ನು ಸ್ವೀಕರಿಸುವಾಗ ಆಧ್ಯಾತ್ಮಿಕವಾಗಿ ಶಾಂತಿಯನ್ನು ಹೊಂದುತ್ತೇವೆ. ನಮ್ಮಲ್ಲಿ ಆತ್ಮದಲ್ಲಿ ಶಾಂತಿ ಸಿಗುತ್ತದೆ. ನಾವು ಯೇಸುವನ್ನು ಸ್ವೀಕರಿಸುವುದರಿಂದ ಸೈತಾನನ ವಿರುದ್ಧ ರಕ್ಷಣಾ ಶಕ್ತಿ ನಮಗೆ ಸಿಗುತ್ತದೆ. ದೇವರ ಸಮಗ್ರ ಆಯುಧವನ್ನು ಧರಿಸಿರಿ. ಎಫೆಸಿಯರಿಗೆ ಬರೆದ ಪತ್ರದಲ್ಲಿ ಅಧ್ಯಾಯ ಆರು ವಾಕ್ಯ ಹನ್ನೊಂದರಲ್ಲಿ ಹೇಳಿದೆ, ದೇವರ ಸಮಗ್ರ ಆಯುಧವನ್ನು ಧರಿಸಿರಿ. ಹೌದು, ಯೇಸುವಿನ ಶರೀರ ಪಾಪ ಮತ್ತು ಸೈತಾನನಿಂದ ನಮ್ಮನ್ನು ಬಿಡುಗಡೆಗೊಳಿಸುತ್ತದೆ. ಯೇಸುವಿನ ಶರೀರ ಮತ್ತು ರಕ್ತ ಕ್ರಿಸ್ತನ ದೇಹದೊಂದಿಗೆ ಭಾಗವಹಿಸುವುದಕ್ಕೆ ನಮಗೆ ಅನುವು ಮಾಡಿಕೊಡುತ್ತದೆ. ಆಶೀರ್ವಾದದ ಪಾತ್ರೆ ಕ್ರಿಸ್ತನ ರಕ್ತದೊಂದಿಗೆ ನಮಗೆ ಭಾಗಿತ್ವವಿಲ್ಲವೇ ಎಂದು ವಾಕ್ಯಗಳು ಹೇಳುತ್ತವೆ. ಅದೇ ರೀತಿ ಕ್ರಿಸ್ತನ ದೇಹ ಮತ್ತು ರಕ್ತದೊಂದಿಗೆ ನಾವು ಒಂದಾಗುತ್ತೇವೆ.
ಯೇಸುವಿನ ರಕ್ತ ಶರೀರವನ್ನು ಸ್ವೀಕರಿಸುವಾಗ ಆಧ್ಯಾತ್ಮಿಕ ಭ್ರಾತೃತ್ವ ಮತ್ತು ಏಕತೆಯ ಉಲ್ಲೇಖವಾಗಿರುತ್ತದೆ. ನಾವು ಎಷ್ಟೇ ಜನರಾದರೂ ಒಂದೇ ದೇಹ, ಏಕೆಂದರೆ ನಾವೆಲ್ಲರೂ ಒಂದೇ ರೊಟ್ಟಿಯನ್ನು ಹಂಚಿಕೊಳ್ಳುತ್ತೇವೆ. ಹೌದು ಪ್ರಿಯರೇ, ನಾವು ಒಂದೇ ರೊಟ್ಟಿ ಹಂಚಿಕೊಳ್ಳುವ ಜನರಾಗುತ್ತೇವೆ. ಒಂದೇ ಪಾತ್ರೆಯಲ್ಲಿ, ಒಂದೇ ಕಡಲಿನಲ್ಲಿ ನಾವೆಲ್ಲರೂ ಪ್ರಯಾಣಿಸುವ ಒಂದು ಜನರಾಗುತ್ತೇವೆ. ಹೌದು ಪ್ರಿಯರೇ, ಆಧ್ಯಾತ್ಮಿಕ ಭ್ರಾತೃತ್ವ, ಏಕತೆಯ ಉಲ್ಲೇಖ ಈ ಒಂದು ಯೇಸುವನ್ನು ಸ್ವೀಕರಿಸುವುದರ ಮೂಲಕ ನಮಗೆ ಒದಗಿಸಿಕೊಳ್ಳುತ್ತದೆ. ಯೇಸುವನ್ನು ಸ್ವೀಕರಿಸುವುದರ ಮುಖಾಂತರ ನಮ್ಮ ಆಧ್ಯಾತ್ಮಿಕ ಜೀವನ ಪುನರ್ಜೀವನಗೊಳ್ಳುತ್ತದೆ. ಯೇಸು ಸ್ವಾಮಿ ಹೇಳು ಹೇಳುತ್ತಾರೆ, ನಾವು ಜೀವನ ಜೀವದ ರೊಟ್ಟಿ, ನನ್ನನ್ನು ತಿನ್ನುವವನು ಎಂದಿಗೂ ಹಸಿವಾಗಲಾರನು. ಹೌದು ಪ್ರಿಯರೇ, ನಾವು ಯೇಸುವನ್ನು ಸ್ವೀಕರಿಸುವಾಗ ಅವರು ನಮ್ಮ ಜೀವದ ರೊಟ್ಟಿಯಾಗಿರುತ್ತಾರೆ. ಆಗ ನಾವು ಅವರನ್ನು ಸ್ವೀಕರಿಸುವಾಗ ನಮ್ಮ ಎಂದೂ ಹಸಿವಾಗಲಾರದು. ನಮ್ಮ ಆತ್ಮ ಯಾವಾಗಲೂ ಸಹ ಯೇಸುವಿನೊಂದಿಗೆ ಇರುವುದು. ನಾವು ಯೇಸುವನ್ನು ಸ್ವೀಕರಿಸುವಾಗ ದೈವಿಕ ಪ್ರೀತಿಯಲ್ಲಿ ಹೆಚ್ಚಳವಾಗಿರುತ್ತದೆ. ಹೌದು ಪ್ರಿಯರೇ, ದೇವರ ಪ್ರೀತಿ ನಮ್ಮ ಹೃದಯಗಳಲ್ಲಿ ಚೆಲ್ಲಲ್ಪಟ್ಟಿದೆ. ಆದುದರಿಂದ ಪ್ರಿಯರೇ, ನಾವು ಯೇಸುವನ್ನು ಸ್ವೀಕರಿಸುವಾಗ ನಮ್ಮ ಹೃದಯದಲ್ಲಿ ದೇವರ ಪ್ರೀತಿ ಹೆಚ್ಚಾಗುತ್ತಾ ಹೋಗುತ್ತದೆ. ದೇವರ ಪ್ರೀತಿಯನ್ನು ನಮ್ಮ ಜೀವನದಲ್ಲಿ ಆಸ್ವಾದಿಸಲು ನಮಗೆ ಯೇಸುವಿನ ರಕ್ತ ಮತ್ತು ಶರೀರ ಅನುವು ಮಾಡಿಕೊಡುತ್ತದೆ. ಯೇಸುವನ್ನು ಸ್ವೀಕರಿಸುವಾಗ ನಾವು ಪುನಶ್ಚೇತನಕ್ಕೆ ಮಾರು ಹೋಗುತ್ತೇವೆ. ಅಂದರೆ ಅದು ನಾವು ಎಮ್ಮೌಸಿನಲ್ಲಿ ಶಿಷ್ಯರು ಯೇಸುವನ್ನು ರೊಟ್ಟಿ ಮುರಿದಾಗ ಅವರ ಪತ್ತೆಯನ್ನು ಹಚ್ಚಿದರು. ಅದೇ ರೀತಿ ನಮಗೆ ಯೇಸು ನಾವು ಅವರ ಶರೀರ ರಕ್ತವನ್ನು ಸ್ವೀಕರಿಸುವಾಗ ನಾವು ಅವರನ್ನು ಕಂಡುಕೊಳ್ಳುತ್ತೇವೆ, ಅವರಲ್ಲಿ ಒಂದಾಗುತ್ತೇವೆ. ನಾವು ಯೇಸುವನ್ನು ಸ್ವೀಕರಿಸುವಾಗ ಧರ್ಮನಿಷ್ಠೆಯಲ್ಲಿ ಬಲ ಹೊಂದುತ್ತೇವೆ. ನನ್ನನ್ನು ಬಲಗೊಳಿಸುವ ಕ್ರಿಸ್ತನಲ್ಲಿ ನಾನು ಎಲ್ಲವನ್ನೂ ಮಾಡಬಲ್ಲೆನು. ಹೌದು ಪ್ರಿಯರೇ, ಯೇಸುವನ್ನು ನಾವು ಸ್ವೀಕರಿಸುವಾಗ ನಮಗೆ ಧರ್ಮನಿಷ್ಠೆಯಲ್ಲಿ ಬದುಕಲು ಶಕ್ತಿ ನೀಡುತ್ತದೆ. ಯೇಸುವಿನಲ್ಲಿ ನೆಲೆಸುವ ಜೀವನ ಒಂದು ನಲಿವಿನ ಜೀವನವಾಗಿದೆ. ಯೋಹಾನನು ಬರೆದ ಶುಭ ಸಂದೇಶದಲ್ಲಿ ಅಧ್ಯಾಯ ಹದಿನೈದು ವಾಕ್ಯ ನಾಲ್ಕರಲ್ಲಿ, ನನ್ನಲ್ಲೇ ನೆಲೆಸಿರಿ, ನಾನು ನಿಮ್ಮಲ್ಲೇ ನೆಲೆಸುತ್ತೇನೆ. ಹೌದು, ಯೇಸುವು ನಮ್ಮಲ್ಲಿ ನೆಲೆಸುವಾಗ ನಮ್ಮನ್ನು ಅವರ ಪ್ರೀತಿ ಪಾತ್ರರಾಗುವಂತೆ ಮಾಡುತ್ತಾರೆ. ಆದ್ದರಿಂದ ಪ್ರಿಯರೇ, ಯೇಸುವನ್ನು ಸ್ವೀಕರಿಸುವಾಗ ನಮ್ಮಲ್ಲಿ ಇಂಥ ಎಲ್ಲ ಬದಲಾವಣೆಗಳು ಆಗುತ್ತವೆ. ನಾವು ಯೇಸುವನ್ನು ಸ್ವೀಕರಿಸುವಾಗ ನಮ್ಮ ಜೀವನದಲ್ಲಿ ಏನಾಗುತ್ತದೆ ಎಂದು ನಾವು ತಿಳಿದುಕೊಂಡೆವು. ಯೇಸುವಿನ ಶರೀರ ಮತ್ತು ರಕ್ತವನ್ನು ನಮ್ಮ ಜೀವನದಲ್ಲಿ ಸ್ವೀಕರಿಸುವಾಗ ನಮ್ಮಲ್ಲಿ ಹಲವಾರು ಬದಲಾವಣೆಗಳಾಗುತ್ತವೆ ಎಂಬುದನ್ನು ನಾವು ತಿಳಿದುಕೊಂಡೆವು.
ಹೌದು ಪ್ರಿಯರೇ, ನಾನು ಒಬ್ಬ ವ್ಯಕ್ತಿಯನ್ನು ಭೇಟಿ ಮಾಡಿದಾಗ ಅವರು ಹೇಳಿದರು, ಫಾದರ್, ನನಗೆ ಯೇಸುವಿನ ಶರೀರ ಮತ್ತು ರಕ್ತದಲ್ಲಿ ನಂಬಿಕೆ ಇರಲಿಲ್ಲ, ಒಂದು ಸಂಪ್ರದಾಯದಂತೆ ನಾನು ಸ್ವೀಕರಿಸುತ್ತಿದ್ದೆ. ಆದರೆ ಒಂದು ರಿಟ್ರೀಟಿಗೆ ಹೋಗುವಾಗ ಆ ರಿಟ್ರೀಟ್ ಪ್ರೀಚರ್ ಹೇಳಿದ ಮಾತುಗಳು ನನ್ನ ಹೃದಯಕ್ಕೆ ತಗುಲಿದವು. ಅವರು ಹೇಳಿದ ಮಾತುಗಳಲ್ಲಿ ಯೇಸುವಿನ ರಕ್ತ ಮತ್ತು ಶರೀರದ ಮಹತ್ವವೇನು, ಅವರು ನಮ್ಮ ಜೀವನದಲ್ಲಿ ಏನನ್ನು ತಂದುಕೊಡುತ್ತಾರೆ ಎಂಬುದನ್ನು ಹೇಳುವಾಗ ನಾನು ತಬ್ಬಿಬ್ಬಾದೆ. ಆಮೇಲೆ ನಾನು ಯೇಸುವಿನ ರಕ್ತವನ್ನು ಶರೀರವನ್ನು ಸರ್ವ ಪ್ರೀತಿಯಿಂದ ವಿಶ್ವಾಸದಿಂದ ಸ್ವೀಕರಿಸಲು ಪ್ರಯತ್ನಿಸಿದೆ. ಆಗ ನನ್ನ ಜೀವನದಲ್ಲಿ ಬದಲಾವಣೆ ಆಯಿತು. ನನ್ನ ಆತ್ಮ ಶುದ್ಧಿಗೊಳಿಸಿತು. ಪಾಪಗಳಿಂದ ನಾನು ಮುಕ್ತನಾದೆ. ಈಗ ದೇವರ ಆ ರಕ್ತ ಮತ್ತು ಶರೀರವನ್ನು ದಿನಾಲೂ ಸೇವಿಸಲು ನಾನು ಹಾತೊರೆಯುತ್ತೇನೆ. ಆ ದೇವರು ನನ್ನ ಜೀವನವನ್ನು ಒಳ್ಳೆ ರೀತಿಯಿಂದ ನಡೆಸಲು ಅನುವು ಮಾಡಿಕೊಟ್ಟಿದ್ದಾರೆ. ಹೌದು ಪ್ರಿಯರೇ, ಈ ಪವಿತ್ರ ಪ್ರಸಾದದ ಲಾಭಗಳು ಕ್ರೈಸ್ತ ಜೀವನದ ಆಳ ಮತ್ತು ದೇವರೊಂದಿಗೆ ಏಕತೆಯ ಆಶೀರ್ವಾದವನ್ನು ಪ್ರತಿಬಿಂಬಿಸುತ್ತವೆ. ಇವು ಭಕ್ತಿಯಿಂದ ಪಾಪ ವಿಮುಕ್ತ ಮನಸ್ಸಿನಿಂದ ಸ್ವೀಕರಿಸಿದಾಗ ಇನ್ನಷ್ಟು ಫಲಗಳನ್ನು ನಮಗೆ ನೀಡುತ್ತವೆ. ಆದ್ದರಿಂದ ಪ್ರಿಯರೇ, ಯೇಸುವಿನ ಶರೀರ ರಕ್ತದಲ್ಲಿ ನಾವು ನಂಬಿಕೆಯನ್ನು ಇಡೋಣ. ಅದನ್ನು ಸ್ವೀಕರಿಸುವಾಗ ನಮ್ಮ ಜೀವನವನ್ನು ಮುಡಿಪಾಗಿಡೋಣ, ದೇವರಿಗೆ ಮುಡಿಪಾಗಿಡೋಣ. ಯಾಕೆಂದರೆ ಅವರು ತಮ್ಮ ಶರೀರ ರಕ್ತವನ್ನೇ ನಮಗೆ ಕೊಟ್ಟಿದ್ದಾರೆ, ನಮ್ಮ ಆತ್ಮಕ್ಕೆ ಜೀವವನ್ನು ನೀಡಿದ್ದಾರೆ. ಆದ್ದರಿಂದ ಆ ಜೀವವನ್ನು ನೀಡುವ ದೇವರಿಗೆ ನಾವು ಋಣಿಯಾಗೋಣ. ಈಗ ನಾವು ಪ್ರಾರ್ಥನೆಯನ್ನು ಮಾಡೋಣ. ತಂದೆಯಾದ ದೇವರೇ, ನಿಮ್ಮ ಪುತ್ರನ ಮುಖಾಂತರ ನಮ್ಮನ್ನು ನೀವು ಸಲಹಿದ್ದೀರಿ. ನಮಗೆ ಬೇಕಾಗುವ ರಕ್ತ ಶರೀರವನ್ನು ಪುತ್ರನಿಂದ ನಮಗೆ ಕೊಟ್ಟಿದ್ದೀರಿ. ಆ ಪುತ್ರನ ರಕ್ತ ಶರೀರದಿಂದ ನಮ್ಮ ಬದುಕನ್ನು ನೀವು ನಾವು ಪುನರುತ್ಥಾನಗೊಳಿಸುತ್ತಿದ್ದೇವೆ. ಹೌದು ತಂದೆಯಾದ ದೇವರೇ, ನಿಮ್ಮ ಪುತ್ರನನ್ನು ನಮಗೆ ಕೊಟ್ಟಿದ್ದಕ್ಕಾಗಿ ನಾವು ಸ್ತುತಿಯನ್ನು ಮಾಡುತ್ತೇವೆ. ನಮ್ಮ ಜೀವನದಲ್ಲಿ ಅವರನ್ನು ಸ್ತುತಿಸಿ ಅವರ ರಕ್ತ ಮತ್ತು ಶರೀರವನ್ನು ಸ್ವೀಕರಿಸಿ ನಮ್ಮ ಬಾಳನ್ನು ಯಾವಾಗಲೂ ಸಹ ದೇವರ ಇಚ್ಛೆಯಂತೆ ನಡೆಸಲು ನಮಗೆ ಅನುವು ಮಾಡಿಕೊಡಿರಿ ಎಂದು ಈ ಪ್ರಾರ್ಥನೆಯನ್ನು ನಾವು ಮಾಡುತ್ತೇವೆ. ಆಮೇನ್.